ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹಿ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ, ಸಾಯಿಬಾಬಾರವರು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನಿಮ್ಮ ಮನೆಗೆ ಹಾಗೂ ನಿಮ್ಮ ಮನಸ್ಸಿನಲ್ಲಿ ಬಂದು ಶಾಶ್ವತವಾಗಿ ನೆಲೆಯೂರಬೇಕೆಂದು ನಿಶ್ಚಯಿಸಿದ್ದಾರೆ ಸ್ನೇಹಿತರೆ. ಹಾಗಾದರೆ ಹೆಚ್ಚೇನು ಟೈಮನ್ನು ವ್ಯರ್ಥ ಮಾಡದೆ ಬಾಬಾರವರ ಸಂದೇಶ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನನ್ನ ಪ್ರೀತಿಯ ಭಕ್ತರೇ, ಶ್ರೀಕೃಷ್ಣನ ಕೃಪೆಯಿಂದ ಈ ಪವಿತ್ರ ಜನ್ಮದಿನದಂದು ನಾನು ನಿಮ್ಮ ಮನೆಗೆ, ನಿಮ್ಮ ಹೃದಯಕ್ಕೆ ಬರುತ್ತಿರುವೆನು. ಇಂದು ನಾನು ಬರುವುದು ಕೇವಲ ಹಬ್ಬದ ಆಚರಣೆಗೆ ಅಲ್ಲ, ಆದರೆ ನಿಮ್ಮ ಜೀವನದ ಪ್ರತಿಯೊಂದು ಕೋನದಲ್ಲೂ ಬೆಳಕು ತುಂಬಲು. ಆದರೆ ನಿಮ್ಮ ಜೀವನದ ಪ್ರತಿಯೊಂದು ಕೋನದಲ್ಲೂ ಬೆಳಕು ತುಂಬಲು. ಹಣದ ಸಮಸ್ಯೆ ಯಾವುದೇ ಆಗಿರಲಿ, ಲಾಭ, ನಷ್ಟ, ಸಾಲ, ಹೂಡಿಕೆ ಯಾವುದೇ ಆಗಿರಲಿ, ನೀವು ಕಳೆದುಕೊಂಡ ಆತ್ಮವಿಶ್ವಾಸವನ್ನು ಪುನಃ ತುಂಬುತ್ತೇನೆ. ಸಾಲದ ಭಾರ ಕಡಿಮೆಯಾಗುತ್ತದೆ, ಲಾಭದ ದಾರಿ ತೆರೆದುಕೊಳ್ಳುತ್ತದೆ. ಹೊಸ ಹೂಡಿಕೆಗೆ ಸರಿಯಾದ ದಾರಿದೀಪವನ್ನು ನೀಡುತ್ತೇನೆ. ಯಾವುದೇ ಬಿಸಿನೆಸ್ ವ್ಯವಹಾರದಲ್ಲಿ ಲಾಭ, ಹೊಸ ಒಪ್ಪಂದಗಳು, ಹಳೆಯ ನಷ್ಟಗಳಿಂದ ಮುಕ್ತಿ ಇವು ಈ ಹಬ್ಬದ ನಂತರ ಸಂಭವಿಸುತ್ತದೆ. ಆದರೆ ತಾಳ್ಮೆ ಮತ್ತು ಬುದ್ಧಿವಂತಿಕೆ ಕಾಪಾಡಿಕೊಳ್ಳಿ. ಹೊಸ ಉದ್ಯೋಗ ಅವಕಾಶಗಳು ಬರಲಿವೆ. ಹಳೆಯ ಕೆಲಸದಲ್ಲೂ ಕೀರ್ತಿ, ಉತ್ತೇಜನ, ಹುದ್ದೆ ಏರಿಕೆ ಸಾಧ್ಯತೆ ಇದೆ. ನಿಮ್ಮ ಪರಿಶ್ರಮಕ್ಕೆ ಫಲ ದೊರೆಯುತ್ತದೆ, ಅಂದರೆ ಪ್ರಮೋಷನ್ ದೊರೆಯುತ್ತದೆ. ನಿಮ್ಮ ಮನೆಯಲ್ಲಿ ಶಾಂತಿ, ಧನ, ಸಮೃದ್ಧಿ ಬರಲಿ. ದೇವರ ಆರಾಧನೆಗೆ ಸಮಯ ಕೊಡಿ, ಅದು ನಿಮ್ಮ ಬಲವಾದ ರಕ್ಷಣಾ ವಲಯವಾಗಿರುತ್ತದೆ. ಹಿರಿಯರ ಮಾತುಗಳಲ್ಲಿ ಅನುಭವದ ಜ್ಞಾನವಿದೆ, ಅವರನ್ನು ಗೌರವಿಸಿ, ಅವರಂತೆ ಅನುಸರಿಸಿ. ಎದುರಾಳಿ ಎಷ್ಟೇ ನಿಮಗೆ ತೊಂದರೆ ಕೊಟ್ಟರೂ ನೀವು ವಿಫಲರಾಗುವುದಿಲ್ಲ. ನನ್ನ ಆಶೀರ್ವಾದ, ಕೃಷ್ಣನ ಶಕ್ತಿಯ ಕೃಪೆ ನಿಮ್ಮಲ್ಲಿ ಇರುವುದರಿಂದ ನಿಮ್ಮ ಶತ್ರುಗಳು ಶಕ್ತಿಹೀನರಾಗುತ್ತಾರೆ. ಅವರಿಂದ ನೀವು ಕಲಿತಿರತಕ್ಕಂತಹ ಪಾಠಗಳಿಂದ ನೀವು ನಿಮ್ಮ ಜೀವನವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಯೋಚನೆಗಳನ್ನು ಬದಲಿಸಿಕೊಂಡು ಸತ್ಯ ಮಾರ್ಗದಲ್ಲಿ ನಡೆಯಿರಿ. ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ, ದಯೆಯನ್ನು ಮರೆಯಬೇಡಿ, ದಾನವನ್ನು ತೊರೆಯಬೇಡಿ. ಪ್ರೀತಿಯ ವಿಷಯದಲ್ಲಿ ಆಗಿರಲಿ, ಸಂಬಂಧದ ವಿಷಯದಲ್ಲಿ ಆಗಿರಲಿ, ನಂಬಿಕೆ, ಗೌರವ, ತಾಳ್ಮೆ ಇವು ಪ್ರೀತಿಯ ಮೂಲ ಸ್ತಂಭಗಳು. ನೀವು ಕಾಯುತ್ತಿರುವ ಹೃದಯ ಸಂಪರ್ಕ ಶುದ್ಧವಾಗಲು, ಗೊಂದಲ ದೂರವಾಗಲು ನನ್ನ ಕೃಪೆ ಸದಾ ಇರುತ್ತದೆ. ಶ್ರೀಕೃಷ್ಣ ಹಾಗೂ ರಾಧಾ ಮಾತೆಯನ್ನು ನೀವು ಪ್ರತಿದಿನ ಜಪಿಸುವುದರಿಂದ, ಅವರ ಧ್ಯಾನವನ್ನು ಮಾಡುವುದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ನಿಮ್ಮ ಪ್ರೀತಿ ಸಂಬಂಧದಲ್ಲಿ ಇರತಕ್ಕಂತಹ ಯಾವುದೇ ಅಡೆತಡೆಗಳು ದೂರವಾಗಿ ನೀವು ಅನ್ಯೋನ್ಯವಾಗಿ ಇರಲು ಪ್ರಾರಂಭಿಸುತ್ತೀರಿ. ಕೃಷ್ಣನು ಅರ್ಜುನನಿಗೆ ಗೀತೆಯ ಜ್ಞಾನ ನೀಡಿದಂತೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ, ಆತ್ಮವಿಶ್ವಾಸ ತುಂಬಿಸುತ್ತೇನೆ. ಪರೀಕ್ಷೆಯಲ್ಲಿ ಯಶಸ್ಸು, ಹೊಸ ಹೊಸ ಕಲಿಕೆಯ ಅವಕಾಶಗಳು ಬರಲಿವೆ.
ವಿದ್ಯೆ, ಪ್ರೀತಿ, ಉದ್ಯೋಗ, ವ್ಯವಹಾರ ಯಾವ ದಾರಿಯಲ್ಲಿರಲಿ ನಾನು ನಿಮ್ಮ ಹತ್ತಿರ ಸದಾ ಇರುತ್ತೇನೆ. ನೀವು ನನ್ನನ್ನು ನೆನೆದಾಗಲೆಲ್ಲ ನಾನು ನಿಮಗೆ ಯಾವುದಾದರೂ ರೂಪದಲ್ಲಿ ಬಂದು ನಾನು ನಿಮಗೆ ಸಹಾಯ ಮಾಡುತ್ತೇನೆ. ನಿಜವಾದ ಪ್ರೀತಿ, ದೈವಿಕ ಅನುಭವ. ನೀವು ಕಾಯುತ್ತಿರುವ ಸಂಬಂಧಕ್ಕೆ ಶುದ್ಧತೆ, ಭದ್ರತೆ ತರುತ್ತೇನೆ. ಅವಿಶ್ವಾಸವನ್ನು ನೀಗಿಸಿ ಹೃದಯಗಳಲ್ಲಿ ನಂಬಿಕೆಯನ್ನು ನೆಡುತ್ತೇನೆ. ಬಾಲಕೃಷ್ಣನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಸಂತಾನದ ಆಶೀರ್ವಾದ ನೀಡುತ್ತೇನೆ. ಸಂತಾನ ಸುಖಕ್ಕಾಗಿ ಮಾಡಿರುವ ಪ್ರಾರ್ಥನೆಗಳು ಫಲಿಸುತ್ತವೆ. ನಂಬಿಕೆ, ಕರುಣೆ, ದಾನ, ದಯೆ ಇವು ಎಲ್ಲವೂ ಶಕ್ತಿಯ ಒಂದು ಬೀಜವಾಗಿದೆ. ಕರುಣೆ ನಿಮ್ಮ ಹೃದಯದ ಹೂವು, ನಂಬಿಕೆ ನಿಮ್ಮ ಶಕ್ತಿಯ ಬೀಜ, ದಾನ ನಿಮ್ಮ ಪುಣ್ಯದ ಬಾಗಿಲು, ದಯೆ ನಿಮ್ಮ ಆತ್ಮದ ಬೆಳಕಾಗಿರಲಿ. ಕೃಷ್ಣನ ಮಯೂರ ಪಿಂಚಿನಂತೆ ನಾನು ನಿಮ್ಮನ್ನು ಮೋಸದ ನೆರಳಿನಿಂದ ರಕ್ಷಿಸುತ್ತೇನೆ. ಯಾರು ನಿಮ್ಮ ಭಾವನೆ, ಹಣ, ನಂಬಿಕೆಯನ್ನು ದುರುಪಯೋಗಪಡಿಸಿಕೊಳ್ಳದಂತೆ ನೋಡಿಕೊಳ್ಳುತ್ತೇನೆ. ನಿಮ್ಮ ಪ್ರೀತಿ ಪಾತ್ರರು ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಅವರ ತಪ್ಪು ಸರಿಗಳನ್ನು ತಿಳಿದುಕೊಂಡು ಮರಳಿ ನಿಮ್ಮ ಮನೆಗೆ ಆಗಮಿಸುತ್ತಾರೆ. ಅವರಿಗೆ ಒಳ್ಳೆಯ ಜ್ಞಾನವನ್ನು ನಾನು ಪ್ರತಿಪಾದಿಸುತ್ತೇನೆ. ನೀವು ಅನ್ಯೋನ್ಯವಾಗಿ ಸುಖದಿಂದ ಕೂಡಿ ಬಾಳುತ್ತೀರಿ. ನಿಮ್ಮ ಮನೆಯಲ್ಲಿ ಯಾವುದೇ ಉಡಲು ಉಣ್ಣಲು ಏನು ಕೊರತೆ ಇರುವುದಿಲ್ಲ. ನನ್ನ ಹಾಗೂ ಶ್ರೀಕೃಷ್ಣನ ಮಾತೆ ಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತದೆ. ಶ್ರೀಕೃಷ್ಣನ ಜನ್ಮಾಷ್ಟಮಿಯ ದಿನದಂದು ನಾನು ನಿಮಗೆ ಕೊಳಲಿನ ರೂಪದಲ್ಲಿ ನಿಮ್ಮ ಮನಸ್ಸಿಗೆ ಶಾಂತಿ ತರಲು ಯಾವುದಾದರೂ ರೂಪದಲ್ಲಿ ನಿಮ್ಮ ಮನೆಗೆ ಬರುತ್ತೇನೆ. ಉದಾಹರಣೆಗೆ, ನೀವು ಯೂಟ್ಯೂಬ್ ಹಚ್ಚಿದಾಗ ಅಥವಾ ಯಾರದಾದರೂ ಮನೆಯಲ್ಲಿ ನೀವು ಕೃಷ್ಣನ ಕೊಳಲಿನ ನಾದವನ್ನು ಕೇಳುವ ಮೂಲಕ ನಿಮ್ಮ ಮನಸ್ಸಿಗೆ ಶಾಂತಿ ಸಮಾಧಾನವನ್ನು ನಾನು ತರುತ್ತೇನೆ. ಇನ್ನು ಕೆಲವರ ಮನೆಯಲ್ಲಿ ನಾನು ಫೋಟೋದ ರೂಪದಲ್ಲಿ ಬರುತ್ತೇನೆ ಅಥವಾ ನೆನಪು ಹಾಗೂ ನಂಬಿಕೆ ಜೀವಂತವಾಗಿಡಲು ನಾನು ಮತ್ತಿನ್ಯಾವುದಾದರೂ ರೂಪದಲ್ಲಿ ಬಂದು ಅವರಿಗೆ ಆಶೀರ್ವದಿಸುತ್ತೇನೆ. ಬಾಲಮೂರ್ತಿ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಚಿರಸಂತೋಷ ತರಲು ಬರುತ್ತಿದ್ದೇನೆ. ನಿಮ್ಮ ಮನೆಯಲ್ಲಿ ಬಾಲಕೃಷ್ಣನ ರೂಪದಲ್ಲಿ ಜನ್ಮಿಸುತ್ತೇನೆ ಅಥವಾ ಮಾತೆ ರಾಧೆಯ ರೂಪದಲ್ಲಿ ಅಥವಾ ಮಾತೆ ಲಕ್ಷ್ಮಿಯ ರೂಪದಲ್ಲಿ ನಿಮ್ಮ ಮನೆಯಲ್ಲಿ ಮಗಳಾಗಿ ಬಂದು ನಾನು ನೆಲೆಸಲು ಸಿದ್ಧನಾಗಿದ್ದೇನೆ. ನೀವು ಪ್ರೀತಿಯಿಂದ ನನ್ನನ್ನು ಆದರಿಸಿ ಸ್ವಾಗತಿಸಿ ಅಂತ ಇಲ್ಲಿ ಬಾಬಾ ಹೇಳುತ್ತಿದ್ದಾರೆ ಸ್ನೇಹಿತರೆ. ನವಿಲುಗರಿಯ ರೂಪದಲ್ಲಿ ನಿಮ್ಮ ಸೌಂದರ್ಯ ಗೌರವ ಕಾಪಾಡಲು, ನಿಮ್ಮ ಮನೆತನದ ಏಳಿಗೆಯನ್ನು ಬೆಳೆಸಲು ನಾನು ನಿಮಗೆ ನವಿಲುಗರಿಯ ರೂಪದಲ್ಲಿ ಬಂದು ನಿಮಗೆ ಆಶೀರ್ವದಿಸುತ್ತೇನೆ ಎಂದು ಬಾಬಾ ಹೇಳುತ್ತಿದ್ದಾರೆ ಸ್ನೇಹಿತರೆ. ಭಗವದ್ಗೀತೆ ಶಬ್ದಗಳಲ್ಲಿ ಜೀವನದ ಸತ್ಯ ತೋರಿಸಲು ಯಾವುದಾದರೂ ಮೂಲಕ, ಯಾರಾದರ ಮೂಲಕ, ಹೇಗಾದರೂ ಸರಿ ನಾನು ನಿಮ್ಮ ಮನೆಗೆ ಭಗವದ್ಗೀತೆ ಪುಸ್ತಕದ ಮೂಲಕ ನಿಮ್ಮ ಮನೆಗೆ ಆಗಮಿಸಲಿದ್ದೇನೆ ನನ್ನ ಪ್ರೀತಿಯ ಭಕ್ತರೇ ಎಂದು ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ರಸ್ತೆಯಲ್ಲಿ ಹಾಡಿನ ರೂಪದಲ್ಲಿ, ಪ್ರಯಾಣದಲ್ಲಿ ನಿಮ್ಮ ಹೃದಯ ಹಗುರಗೊಳಿಸಲು ಯಾವುದಾದರೂ ರೂಪದಲ್ಲಿ ನನ್ನ ಆಗಮನದಿಂದ ನಿಮ್ಮ ಜೀವಗಳು ತೃಪ್ತಿ ಹೊಂದುತ್ತದೆ. ನಿಮ್ಮ ಸಕಲ ಇಚ್ಛೆಗಳು ನಿಮಗೆ ಈಡೇರಲು ನಾನು ಕೊಡತಕ್ಕಂತಹ ಈ ಸೂಚನೆಗಳನ್ನು ನೀವು ಬಳಸಿಕೊಂಡರೆ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದರ ಅರ್ಥವಾಗಿದೆ. ಗೊಲ್ಲರ ರೂಪದಲ್ಲಿ ನಿಮ್ಮ ಶ್ರಮಕ್ಕೆ ಗೌರವ ನೀಡಲು ನಾನು ಬರುತ್ತಿದ್ದೇನೆ ಭಕ್ತರೇ. ರಾಧೆಯ ರೂಪದಲ್ಲಿ ಪ್ರೀತಿಯ ಶ್ರೇಷ್ಠತೆಯನ್ನು ನೆನಪಿಸಲು ಯಾವುದಾದರೂ ಮೂರ್ತಿಯ ರೂಪದಲ್ಲಿ ನಾನು ನಿಮ್ಮ ಮನೆಗೆ ಬರುತ್ತಿದ್ದೇನೆ.
ಮಕ್ಕಳ ರೂಪದಲ್ಲಿ ಯಾರೇ ನಿಮ್ಮ ಮನೆಗೆ ಬಂದರೂ ಪ್ರೀತಿ ಆದರಗಳಿಂದ ಅವರಿಗೆ ಸ್ವಾಗತಿಸಿ. ನಾನು ಯಾವ ರೂಪದಲ್ಲಿ ಹೇಗೆ ಬರುತ್ತೇನೆ ಎಂಬುದು ಒಂದೊಂದು ಬಾರಿ ನೀವು ತಿಳಿದುಕೊಳ್ಳಲು ಅರ್ಹರಿರುವುದಿಲ್ಲ. ಆದರೆ ನಾನು ಬಂದು ಹೋದ ನಂತರ ನಿಮಗೆ ತಿಳಿಯುತ್ತದೆ ನಾನೇ ನಿಮ್ಮ ಮನೆಗೆ ಬಂದಿದ್ದೇನೆ ಎಂದು. ಕಾಮಧೇನುವಿನ ರೂಪದಲ್ಲಿ ಅಂದರೆ ಗೋಮಾತೆಯ ರೂಪದಲ್ಲಿ ನಿಮ್ಮ ಮನೆಗೆ ನಾನು ಆಗಮಿಸುತ್ತಲಿದ್ದೇನೆ. ಒಟ್ಟಾರೆಯಾಗಿ ನನ್ನ ಬರುವಿಕೆಗೆ ಯಾವುದೇ ರೂಪ ಲಾವಣ್ಯಗಳು ಆಗಿರಲಿ ಅಡ್ಡಿ ಬರುವುದಿಲ್ಲ. ನಾನು ಬಂದಿರುವುದನ್ನು ನೀನು ಗುರುತಿಸುವುದು ಬಹಳನೇ ಮುಖ್ಯವಾಗಿದೆ. ನಿನ್ನ ಈ ಒಂದು ಶ್ರದ್ಧೆ ನಂಬಿಕೆಯೇ ನಾನು ನಿಮ್ಮ ಮನೆಗೆ ಆಗಮಿಸಲು ಕಾರಣವಾಗಿದೆ. ಈ ಪ್ರೀತಿ, ಶ್ರದ್ಧೆ, ನಂಬಿಕೆ ಹೀಗೆ ಶಾಶ್ವತವಾಗಿ ಇರಿಸಿಕೊಳ್ಳಿರಿ. ಇದರಿಂದ ನಾನು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಯೂರುತ್ತೇನೆ ಎಂದು ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ನಿನ್ನ ಪ್ರೀತಿ ಭಕ್ತಿಗೆ ಸೋತು ಈ ಸಂದೇಶವನ್ನು ನಿನಗೆ ಸಿಗುವ ಹಾಗೆ ಮಾಡಿದ್ದೇನೆ. ನೀನು ನನ್ನನ್ನು ಶ್ರೀಕೃಷ್ಣನ ರೂಪದಲ್ಲಿಯೇ ಆಗಲಿ, ಶ್ರೀರಾಮನ ರೂಪದಲ್ಲಿಯೇ ಆಗಲಿ, ಮಾತೆಯ ರಾಧೆಯ ರೂಪದಲ್ಲಿಯೇ ಆಗಲಿ, ಮಾತೆ ಲಕ್ಷ್ಮಿಯ ರೂಪದಲ್ಲಿಯೇ ಆಗಲಿ, ನೀನು ಯಾವ ರೂಪದಲ್ಲಿಯೇ ನೀನು ನನ್ನನ್ನು ಆರಾಧಿಸಿದರೂ ನೀನು ನನ್ನನ್ನೇ ಆರಾಧಿಸಿದಷ್ಟು ನನಗೆ ಸಂತೋಷವಾಗುತ್ತದೆ ಎಂದು ಬಾಬಾ ಇಲ್ಲಿ ಹೇಳುತ್ತಿದ್ದಾರೆ ಸ್ನೇಹಿತರೆ. ಪ್ರತ್ಯಕ್ಷವಾಗಿಯೇ ಆಗಿರಲಿ, ಪರೋಕ್ಷವಾಗಿಯೇ ಆಗಿರಲಿ, ನನ್ನ ಭಕ್ತರೆಲ್ಲರೂ ಸದಾ ನನ್ನ ಭಕ್ತರಾಗಿಯೇ ಇರುತ್ತಾರೆ. ನಿಮ್ಮ ನೋವಿನ ಮೇಲೆ ನನ್ನ ಸಾಂತ್ವನದ ಕೈ ಸದಾ ಇರುತ್ತದೆ. ನಿಮ್ಮ ಹೃದಯದ ಭಾರವನ್ನು ತಗ್ಗಿಸಲು ನನ್ನ ಕೃಪೆ ಸದಾ ನಿಮ್ಮ ಮೇಲೆ ಹರಿಯುತ್ತಿರುತ್ತದೆ. ನಿಮ್ಮ ಮನೆಯ ಪ್ರತಿಯೊಂದು ಕೋನದಲ್ಲೂ ಸಮೃದ್ಧಿ ಅರಳಿಸಲು ನನ್ನ ಆಶೀರ್ವಾದಗಳು ಯಾವುದೇ ರೂಪದಲ್ಲಾದರೂ ನಿಮ್ಮ ಮನೆಗೆ ಬರುತ್ತದೆ. ನೀವು ಅದನ್ನು ಗುರುತಿಸಿ ಆಲಂಗಿಸಿಕೊಳ್ಳಿ ಎಂದು ಬಾಬಾ ಇಲ್ಲಿ ನಿಮಗೆ ಹೇಳುತ್ತಿದ್ದಾರೆ ಸ್ನೇಹಿತರೆ. ಶ್ರೀಕೃಷ್ಣನು ಸಹ ಮಾನವ ರೂಪ ತಾಳಿ ಜನ್ಮಿಸಿ ಎಲ್ಲ ಸುಖ ದುಃಖಗಳನ್ನು ಅನುಭವಿಸಿರುವುದರಿಂದ ಮಾನವರ ಕಷ್ಟ ಸುಖ ದುಃಖಗಳಿಗೆ ಶ್ರೀಕೃಷ್ಣನು ಶೀಘ್ರವಾಗಿ ಪ್ರತಿಬಂಧಿಸುತ್ತಾನೆ. ಹಾಗಾಗಿ ನೀವು ಸಹಿತ ಬಾಬಾರವರ ರೂಪದಲ್ಲಿ ಅಥವಾ ಶ್ರೀಕೃಷ್ಣನ ರೂಪದಲ್ಲಿ ಶ್ರೀಕೃಷ್ಣನಿಗೆ ನೀವು ಏನೇ ಅರ್ಪಿಸಿದರೂ ಅದು ಬಾಬಾರವರಿಗೆ ತಲುಪುತ್ತದೆ. ನೀವು ಏನೇ ಪ್ರಾರ್ಥನೆ ಮಾಡಿದರೂ ಶೀಘ್ರವಾಗಿ ಈಡೇರಲು ಶ್ರೀಕೃಷ್ಣನು ತುಂಬಾನೇ ಸಹಾಯ ಮಾಡುತ್ತಾನೆ ಸ್ನೇಹಿತರೆ. ಶ್ರದ್ಧೆ ಭಕ್ತಿಗಳಿಂದ ನೀವು ಶ್ರೀಕೃಷ್ಣನ ಆರಾಧನೆ ಮಾಡಿದರೆ ನಿಮಗೆ ಸಂತಾನ ಬೇಕಾದರೆ ಸಂತಾನವು, ನೆಮ್ಮದಿ ಬೇಕಾದರೆ ನೆಮ್ಮದಿಯು, ಶಾಂತಿ ಬೇಕಾಗಿದ್ದರೆ ಶಾಂತಿಯು, ಸಕಲವೂ ನಿಮಗೆ ಶ್ರೀಕೃಷ್ಣನ ಬಳಿ ಸಿಗುತ್ತದೆ ಸ್ನೇಹಿತರೆ. ಹಾಗಾಗಿ ಹರೇ krishna ಹರೇ krishna ಹರೇ ರಾಮ ಹರೇ ರಾಮ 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 ಹರೇ ಹರೇ ಎಂದು ಶ್ರೀಕೃಷ್ಣನನ್ನು ನೀವು ಪ್ರತಿದಿನ ಪ್ರತಿಕ್ಷಣ ಜಪಿಸುತ್ತಾ ಇರಿ. ನೀವು ಶ್ರೀಕೃಷ್ಣನನ್ನು ಆರಾಧಿಸಿದರೆ ಇಡೀ ಬ್ರಹ್ಮಾಂಡ ನಾಯಕನನ್ನೇ ಆರಾಧಿಸಿದಷ್ಟು ನಿಮಗೆ ಸಕಲ ಪುಣ್ಯವು ಸಿಗುತ್ತದೆ ಸ್ನೇಹಿತರೆ. ಶ್ರೀಕೃಷ್ಣನು ಸಹಿತ ಗುರುವಾಗಿದ್ದಾರೆ. ಕೃಷ್ಣಂ ವಂದೇ ಜಗದ್ಗುರು ಎಂಬ ಮಂತ್ರವು ಶ್ರೀಕೃಷ್ಣನು ಎಂತಹ ಮಹಾನ್ ವಿದ್ವಾನ್ ಎಂಬುದನ್ನು ತಿಳಿಸಿಕೊಡುತ್ತದೆ ಸ್ನೇಹಿತರೆ. ಶ್ರೀಕೃಷ್ಣ ಪರಮಾತ್ಮರು ಬರೀ ಅವರು ದೇವರಾಗಿಯೇ ಅಲ್ಲ, ಎಲ್ಲ ರೀತಿಯಿಂದಲೂ ಅವರು ನಮಗೆ ಹತ್ತಿರವಾಗಿದ್ದಾರೆ ಸ್ನೇಹಿತರೆ. ಮಗುವಿನ ರೂಪದಲ್ಲಿ ತಾಯಿಯಂದರಿಗೆ ತುಂಬಾನೇ ಹೃದಯಕ್ಕೆ ಹತ್ತಿರವಾಗಿದ್ದಾರೆ, ಅಣ್ಣನ ರೂಪದಲ್ಲಿ ತುಂಬಾನೇ ಹತ್ತಿರವಾಗಿದ್ದಾರೆ, ಮಾಮನ ರೂಪದಲ್ಲಿಯೂ ಸಹಿತ ಶ್ರೀಕೃಷ್ಣನನ್ನು ಆರಾಧಿಸುತ್ತಾರೆ, ಗಂಡನ ರೂಪದಲ್ಲಿಯೂ ಸಹ.
ರಾಧೆ krishna krishna ಅಂತ ಯಾರು ಜಪ ಮಾಡ್ತಿರ್ತಾರೋ ಅವರನ್ನು ನೀವು ನೋಡ್ರಿ, ಶ್ರೀಕೃಷ್ಣ ನನಗೆ ಎಲ್ಲ ಅಂತೇಳಿ ಮನಸ್ಸಿನ ತುಂಬ ಅವರನ್ನು ಎಷ್ಟು ಆಲಂಗಿಸಿ ತುಂಬಿಸಿಕೊಂಡಿದ್ದಾರೆ ಎಂದರೆ ಅಷ್ಟು ಶ್ರೀಕೃಷ್ಣನಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿಯಾಗಿರಲಿ, ಆ ಒಂದು ಚೈತನ್ಯ, ಆ ಒಂದು ನಂಬಿಕೆ, ಪ್ರೀತಿ, ಆ ಒಂದು ಕಾಳಜಿ ಎಷ್ಟು ನಮಗೆ ಬದಲಾಗಿಸ್ಬಿಡುತ್ತೆ ಅಂದರೆ ನಮ್ಮ ಜೀವನನ ನಿಮಗೆ ತಿಳಿದಿರುತ್ತದೆ ಸ್ನೇಹಿತರೆ. ಅದನ್ನು ನೀವು ಸಹಿತ ತಿಳಿದುಕೊಂಡಿರುತ್ತೀರಿ. ಸಾಕಷ್ಟು ಜನರು ಶ್ರೀಕೃಷ್ಣನಿಗೋಸ್ಕರನೇ ಜನ್ಮನ ಸಾರ್ಥಕ ಮಾಡ್ಕೋಬೇಕು ಅಂತೇಳಿ ಶ್ರೀಕೃಷ್ಣನ ಮಡಿಲಿನಲ್ಲಿ ಐಕ್ಯರಾಗಿದ್ದಾರೆ, ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದಾರೆ ಸ್ನೇಹಿತರೆ. ಕೃಷ್ಣನು ಕೇವಲ ದೇವರ ರೂಪವಲ್ಲ, ಜೀವನದ ಕಲೆಯ ಗುರು. krishna ನಂಬಿಕೆಯ ಸಂಕೇತ. ಕೃಷ್ಣನ ಜೀವನ ಹೇಳುತ್ತದೆ, ಸಂಕಟಗಳು ಬಂದರೂ ನಂಬಿಕೆ ಮತ್ತು ಬುದ್ಧಿವಂತಿಕೆ ಇದ್ದರೆ ನಾವು ಯಾವ ಯುದ್ಧಕ್ಕೂ ಗೆಲ್ಲಬಹುದು. ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ, ಉದ್ಯೋಗ ವ್ಯವಹಾರದಲ್ಲಿ ತಂತ್ರ ಮತ್ತು ಸಹನೆ, ಪ್ರೀತಿಯಲ್ಲಿ ನಂಬಿಕೆ, ಗೌರವ ಇದ್ದರೆ ಶ್ರೀಕೃಷ್ಣನಂತೆ ನಾವು ನಮ್ಮ ಜೀವನವನ್ನು ಸುಂದರಗೊಳಿಸಿಕೊಳ್ಳಬಹುದು. krishna ಆನಂದದ ಸ್ವರೂಪ. ಕೊಳಲಿನ ಮಧುರ ನಾದದಂತೆ ನಿಮ್ಮ ಜೀವನವು ಸೊಗಸಾಗಬೇಕು. ಕೆಲಸ, ಪ್ರಾರ್ಥನೆ, ಸಂತೋಷ ಇವು ಸಮತೋಲನದಲ್ಲಿ ಇರಬೇಕು. krishna ಜೀವನದ ಶಿಕ್ಷಕ. ಭಗವದ್ಗೀತೆ ಹೇಳುವುದು ಕರ್ತವ್ಯ ಮಾಡು, ಫಲದ ಬಗ್ಗೆ ಚಿಂತೆ ಬೇಡ. ನೀವು ನಿಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ಫಲವನ್ನು ನಾನು ತರುತ್ತೇನೆ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ನುಡಿ ಹೇಳಿದ್ದಾರೆ. krishna ರಕ್ಷಣೆಯ ಸಂಕೇತ. ಮಯೂರ ಪಿಂಚಿನಂತೆ ನಾನು ನಿಮ್ಮನ್ನು ಮೋಸದ ನೆರಳಿನಿಂದ ಕಾಪಾಡುತ್ತೇನೆ ಎಂದು ಶ್ರೀಕೃಷ್ಣರು ಹೇಳಿದ್ದಾರೆ. krishna ಪ್ರೀತಿಯ ಶ್ರೇಷ್ಠತೆ. ರಾಧೆಯ ಮೇಲಿನ ಕೃಷ್ಣನ ಪ್ರೀತಿ ಅದು ಶರೀರದ ಆಸೆ ಅಲ್ಲ, ಅದು ಆತ್ಮದ ಬಾಂಧವ್ಯ. ನಿಜವಾದ ಪ್ರೀತಿ ಎಂದರೆ ತ್ಯಾಗ, ವಿಶ್ವಾಸ, ತಾಳ್ಮೆ. ನೀವು ಕೃಷ್ಣನಂತೆ ಬಾಳಿರಿ, ಸಂತೋಷವಾಗಿ, ಬುದ್ಧಿವಂತಿಕೆಯಿಂದ, ಪ್ರೀತಿಯಿಂದ, ದೈವಭಕ್ತಿಯಿಂದ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರವಿದೆ. ನಾನು ನಿಮ್ಮೊಂದಿಗೆ ಇದ್ದೇನೆ. ಕಷ್ಟ, ಸಾಲ, ರೋಗ, ಶತ್ರು ಇವು ಭಯ ಹುಟ್ಟಿಸಬಹುದು, ಆದರೆ ನಿನ್ನೊಳಗಿನ ಆತ್ಮಶಕ್ತಿಯನ್ನು ನಂಬು. ನಾನು ನಿನ್ನ ಜೊತೆ ಇದ್ದೇನೆ. ತಾಳ್ಮೆ ಇರುವವನು, ತ್ಯಾಗ ಮಾಡಲು ಸಿದ್ಧನಿರುವವನು ಯಾವಾಗಲೂ ಗೆಲ್ಲುತ್ತಾನೆ. ಪ್ರೀತಿ, ಕುಟುಂಬ, ಉದ್ಯೋಗ ಎಲ್ಲೆಡೆ ಇದನ್ನು ಅನುಸರಿಸಲೇಬೇಕು. ನಿನ್ನ ನೋವು, ಭಯ, ಸಮಸ್ಯೆ ಎಲ್ಲವನ್ನು ನನಗೆ ಒಪ್ಪಿಸು. ನಾನು krishna ರೂಪದಲ್ಲಿ ನಿನ್ನನ್ನು ರಕ್ಷಿಸುತ್ತೇನೆ. ಭಗವದ್ಗೀತೆ ಕೇವಲ ಹಳೆಯ ಪುಸ್ತಕವಲ್ಲ, ಅದು ನಿನ್ನ ಇಂದಿನ ಬದುಕಿನ ಮಾರ್ಗದರ್ಶಿ. ಅದನ್ನು ಓದು, ಮನನ ಮಾಡು, ಅನುಸರಿಸು, ಬಾಕಿ ನಾನು ನೋಡಿಕೊಳ್ಳುತ್ತೇನೆ. ಸ್ನೇಹಿತರೆ, ಬಾಬಾರವರು ನಿಮ್ಮ ಮನೆಗೆ ಶ್ರೀಕೃಷ್ಣನ ರೂಪದಲ್ಲಿ ಅಥವಾ ಬಾಬಾ ಮತ್ತು ಕೃಷ್ಣನ ಫೋಟೋದ ರೂಪದಲ್ಲಾದರೂ ನಿಮ್ಮ ಮನೆಗೆ ಆಗಮಿಸುತ್ತಾರೆ. ಯಾವುದಾದರೂ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ಆಗಮಿಸಿ ನಿಮ್ಮ ಇಷ್ಟಾರ್ಥವು ನಿಮಗೆ ಸಿದ್ಧಿಯಾಗುವ ಹಾಗೆ ಮಾಡುತ್ತಾರೆ. ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಯೂರುತ್ತಾರೆ. ಇದು ಬಾಬಾರವರ ಅದ್ಭುತ ಸಂದೇಶವಾಗಿದೆ. ಈ ಜನ್ಮಾಷ್ಟಮಿಯಂದು ಸಾಯಿಬಾಬಾ krishna ರೂಪದಲ್ಲಿ ಬಂದು ನಿಮ್ಮ ಜೀವನವನ್ನು ಹೊಸ ಪ್ರಾರಂಭದ ಹಾದಿಗೆ ಕರೆದುಕೊಂಡು ಹೋಗುತ್ತಿದ್ದಾರೆ. ನಂಬಿಕೆ ಇಡಿ, ಪ್ರಾರ್ಥನೆ ಮಾಡಿ, ದಯೆ ಬೆಳೆಸಿಕೊಳ್ಳಿ.
ಬಾಬಾರವರು ನಿಮ್ಮ ಮನೆಗೆ ಆಗಮಿಸಲಿದ್ದಾರೆ, ನಿಮ್ಮ ಜೀವನವನ್ನು ಸುಂದರಗೊಳಿಸಲು. ಬಾಬಾರವರು krishna ರೂಪದಲ್ಲಿ ನಿಮ್ಮ ಜೀವನದ ಪ್ರತಿಯೊಂದು ದಾರಿಯಲ್ಲೂ ಬೆಳಕು ತರಲು ಆಗಮಿಸುತ್ತಿದ್ದಾರೆ. ನೀವು ಸಂತೋಷದಿಂದ ಬಾಬಾರವರನ್ನು ನಿಮ್ಮ ಮನೆಗೆ ಆಗಮಿಸಿಕೊಳ್ಳಿರಿ ಸ್ನೇಹಿತರೆ. ರಾಜರಿಗೆಲ್ಲ ರಾಜನಾದ, ಯೋಗಿಗಳಿಗೆಲ್ಲ ಶ್ರೇಷ್ಠ ಯೋಗಿಯಾದ ಪರಬ್ರಹ್ಮ ಸ್ವರೂಪನಾದ ಸಚ್ಚಿದಾನಂದ ಸದ್ಗುರು ಶ್ರೀ ಸಾಯಿನಾಥ ದೇವನಿಗೆ ಜಯವಾಗಲಿ. ಶ್ರೀ krishna ಅರ್ಪಣಮಸ್ತು.